ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್.
ಕೊಪ್ಪಳ ವರ್ಸಸ್ ಬೆಂಗಳೂರು ಗ್ರಾಮಾಂತರ ತಂಡಗಳ ನಡುವೆ ಪಂದ್ಯ ಆರಂಭವಾಗಿದೆ. ಪ್ರಥಮ ದಾಳಿಯಲ್ಲಿ ಕೊಪ್ಪಳ ತಂಡದ jersey number 6, left raider.
First call, Bidar versus Hassan, Mandya versus Kodagu. ನಾಲ್ಕು ತಂಡಗಳಿಗೆ ಇದು ಪ್ರಥಮ ಕರೆ. Court number 1, Mandya versus Kodagu. Court number 2, Bidar versus Hassan.
S Madhu Kaverappa ಒಂದು ಉತ್ತಮವಾದಂತ ಟಚ್ ಪಾಯಿಂಟ್ ಒಂದಿಗೆ ಬೆಂಗಳೂರು ಗ್ರಾಮಾಂತರ ತಂಡದ ಆಟಗಾರರು ಖಾತೆಯನ್ನು ಆರಂಭಿಸಿಕೊಂಡಿದ್ದಾರೆ.
ಐಟಮ್ಗಳು ಬಂದವ ಇವಾಗ?
ದಾಳಿಯಲ್ಲಿ ಕೊಪ್ಪಳ ತಂಡದ jersey number 2, left raider, right corner ಭಾಗದಲ್ಲಿ ಚೇತನ್ ಆಂಕಲ್ ಒಳ್ಳೆ ಪ್ರಯತ್ನ ಇತ್ತು.
ಎಲ್ಲ ತಗೊಂಡು ನಂಗೊಂದು ಫೋನ್ ಮಾಡು. ಹಾಂ ಸರಿ. ಯಾಕಂದ್ರೆ ಏನೋ ಜಾಸ್ತಿ ಇದ್ರೆ ಅದು ವಾಪಸ್ ಹಾಕು, ಎಷ್ಟೈತೆ ಅಂತ ನಂಗೆ ಹೇಳು.
ವೇಗದ ದಾಳಿಯೊಂದಿಗೆ ಒಂದಂಕದ ಸೇರ್ಪಡೆ ಆಗ್ತಾ ಇದೆ ಕೊಪ್ಪಳ ಜಿಲ್ಲಾ ತಂಡಕ್ಕೆ.
ಎಲ್ಲ ತಗೊಂಡಿದ್ದು ಆದಮೇಲೆ.
ಎಸ್, ಮಲ್ಟಿಪಲ್ ರೈಡ್ ಪಾಯಿಂಟ್, 2 ಅಂಕದ ಸೇರ್ಪಡೆ ಆಗ್ತಾ ಇದೆ ಕೊಪ್ಪಳ ಜಿಲ್ಲಾ ತಂಡ.
ಹ್ಞೂ ಸರಿ ಆಯಿತು. ನಾನು ಹೇಳ್ದಲ್ಲ, ಒಂದು ಅರ್ಧ ಅಮೌಂಟ್ ಎಷ್ಟಾಗುತ್ತೆ ನನಗೆ ಹೇಳು. ಅಷ್ಟು ಅಮೌಂಟ್ ಕಳಿಸು, ಮಿಕ್ಕಿದ್ದು ಮೇಲೆ ಆ ಬಾಕ್ಸಲ್ಲೇ ಇಟ್ಬಿಟ್ಟು.
ದಾಳಿಯಲ್ಲಿ ಬೆಂಗಳೂರು ಗ್ರಾಮಾಂತರ ತಂಡದ ಕೃಪಾ ಸಾಗರ್, ಇತ್ತೀಚೆಗೆ ನಡೆದಂತ ಯುವ ಕಬಡ್ಡಿ ಸೀರೀಸ್ ನಲ್ಲೂ ಸಹ ಪ್ರತಿನಿಧಿಸಿದಂತ ಆಟಗಾರ. ದಾಳಿಯಲ್ಲಿ ಕೊಪ್ಪಳ ಜಿಲ್ಲಾ ತಂಡದ jersey number 9, 2-1 in favour of Bengaluru ಗ್ರಾಮಾಂತರ. ಲೆಫ್ಟ್ ಕಾರ್ನರ್ ಭಾಗದಲ್ಲಿ ಕಿರಣ್, ರೈಟ್ ಕಾರ್ನರ್ ಭಾಗದಲ್ಲಿ ದರ್ಶನ್. ಇದು ಅನುಭವಿ ಆಟಗಾರ ದರ್ಶನ್ ಜೆ, ನೆಲಮಂಗಲದ ಒಬ್ಬ ಶ್ರೇಷ್ಠ ತಡೆಗೋಡೆ, ಬೆಂಗಳೂರು ಗ್ರಾಮಾಂತರ ತಂಡದ ಒಬ್ಬ ಶ್ರೇಷ್ಠ ಡಿಫೆಂಡರ್ ಆಗಿ ದರ್ಶನ್ ಜೆ ಅವರನ್ನ ಕಾಣಬಹುದಾಗಿದೆ. 2 ಈಚ್. ದಾಳಿಯಲ್ಲಿ ಕಿರಣ್, ಜೂನಿಯರ್ ಭಾಗದಲ್ಲಿ ಕರ್ನಾಟಕ ರಾಜ್ಯ ಕಬಡ್ಡಿ ತಂಡವನ್ನು ಪ್ರತಿನಿಧಿಸಿದಂತ ಆಟಗಾರ. ಸನ್ಮಾನ್ಯ ಶ್ರೀಯುತ ಧೀರಜ್, ಕರ್ನಾಟಕದ ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿ.
ಅದೇ ರೀತಿ ಅಂಕಣ ಒಂದರಲ್ಲಿ ಅರ್ಜುನನ ಅಂಕಣದಲ್ಲೂ ಸಹ ಪಂದ್ಯ ನಡೀತಾ ಇದೆ. ವಿಜಯಪುರ ವಿರುದ್ಧ ಗದಗ್.
ಅವ್ರ ದೇವಸ್ಥಾನ ಹತ್ರ ಆಚೆ ಅವರಂತೆ ನೋಡ್ಕೊಂಡು ಫೋನ್ ಮಾಡು ಅವ್ರ ನಂಬರ್ಗೆ.
ಎಸ್, ಗದಗ್ ತಂಡದ ಜೆರ್ಸಿ ನಂಬರ್ 6. ಉತ್ತಮವಾದಂತಹ ದಾಳಿ ವಿಜಯಪುರ ತಂಡದ jersey number 11 Ganesh. 2-1 in favour of Vijayapura. ಅಂಕಣ ಎರಡರಲ್ಲಿ ಪಂದ್ಯ ಬೆಂಗಳೂರು ಗ್ರಾಮಾಂತರ ವರ್ಸಸ್ ಕೊಪ್ಪಳ. ದಾಳಿಯಲ್ಲಿ ಮಧು ಕಾವೇರಪ್ಪ, ರಾಷ್ಟ್ರೀಯ ಕಬಡ್ಡಿ ಆಟಗಾರರಾಗಿರುವಂತಹ ಕಾವೇರಪ್ಪರವರ ಸುಪುತ್ರ ಮಧು. 5-3 in favour of Bengaluru ಗ್ರಾಮಾಂತರ. ಅಂಕಣ ಒಂದರಲ್ಲಿ ವಿಜಯಪುರ ತಂಡದ ಪ್ರಮುಖ ಆಟಗಾರ ಗಣೇಶ್. ರೈಡರ್ ಸೇಫ್, ಒಂದು ಅಂಕದ ಸೇರ್ಪಡೆ ಆಗ್ತಾ ಇದೆ ವಿಜಯಪುರ ತಂಡಕ್ಕೆ. ಎರಡು ಅಂಕಣದಲ್ಲಿ ನಿರಂತರವಾಗಿ ಪಂದ್ಯ ನಡೀತಾ ಇದೆ. ಪ್ರೇಕ್ಷಕರೇ, ಬೆಂಗಳೂರು ಅಡ್ಡ ಯೂಟ್ಯೂಬ್ ಚಾನೆಲ್ ನಲ್ಲಿ ನೇರ ಪ್ರಸಾರವನ್ನು ಸಹ ಮಾಡಲಾಗ್ತಾ ಇದೆ. ಬೆಂಗಳೂರು ಗ್ರಾಮಾಂತರ ತಂಡದ ಚೇತನ್ ಕೂಡ ಇತ್ತೀಚೆಗೆ ನಡೆದಂತ ಯುವ ಕಬಡ್ಡಿ ಸೀರೀಸ್ ನಲ್ಲಿ ಅದ್ಭುತವಾದಂತಹ ಪ್ರದರ್ಶನ ನಡೆದಂತ ಆಟಗಾರ. 6-4, 6-4 in favour of Bengaluru ಗ್ರಾಮಾಂತರ. ಮುಂದಿನ ಪಂದ್ಯಕ್ಕಾಗಿ ಆದಷ್ಟು ಬೇಗ ಸಿದ್ಧರಾಗಿ. ಮಂಡ್ಯ ವಿರುದ್ಧ ಕೊಡಗು, ಬೀದರ್ ವಿರುದ್ಧ ಹಾಸನ. 6-4 ಅಂಕಣ ಎರಡರಲ್ಲಿ ಅಭಿಮನ್ಯುವಿನ ಅಂಕಣದಲ್ಲಿ ಪಂದ್ಯ. ಮತ್ತೆ ಥೈ ಹೋಲ್ಡ್ ಮಾಡುವಂತ ಪ್ರಯತ್ನ ಇತ್ತು, ಅಡ್ವಾನ್ಸ್ ಟ್ಯಾಕಲ್ ನ ಪ್ರಯತ್ನ.
ಲೆಫ್ಟ್ ಕಾರ್ನರ್ ಭಾಗದಿಂದ ಉತ್ತಮವಾದಂತಹ ಚೈನ್ ಟ್ಯಾಕಲ್ ಕಿರಣ್ ಹಾಗೂ ಚೇತನ್. ಹೊಂದಾಣಿಕೆಯ ಟ್ಯಾಕಲ್ ಬೆಂಗಳೂರು ಗ್ರಾಮಾಂತರ ತಂಡದ ಆಟಗಾರರಿಂದ. ಸಾಕಷ್ಟು ವೇಗದ ದಾಳಿ ಮಂಜು ಕಾವೇರಪ್ಪ, ಮಂಜು ಬಲ್ ರೈಟ್ ಪಾಯಿಂಟ್.
ತಗೊಂಡೆ ಇವಾಗ. ಇಲ್ವಾ ಇಲ್ವಾ ಅಂತ.
ಅಂಕಣ ಒಂದರಲ್ಲಿ ಸ್ಕೋರ್ 3 ಈಚ್. ವಿಜಯಪುರ ವಿರುದ್ಧ ಗದಗ 3-3 ಸಮಬಲ ಹೋರಾಟದಲ್ಲಿ ಪಂದ್ಯ. ಅಂಜನಾದ್ರಿ ಕಪ್ 2025 ಕರ್ನಾಟಕ ರಾಜ್ಯ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಇವರ ಸಹಕಾರದೊಂದಿಗೆ ದೊಡ್ಡಬಳ್ಳಾಪುರದ ಇತಿಹಾಸದಲ್ಲಿ ಇದೇ ಪ್ರಪ್ರಥಮ ಬಾರಿಗೆ ಕರ್ನಾಟಕ ರಾಜ್ಯ ಪುರುಷರ ಕಬಡ್ಡಿ ಚಾಂಪಿಯನ್ಶಿಪ್ 2025 ಇಂದು ಮೊದಲನೇ ದಿನ.
ಹಾಂ, ಆಗೋಯ್ತು.
ಸೂಪರ್ ಟ್ಯಾಕಲ್ ಆನ್ ಆಗಿದ್ದ ಸಂದರ್ಭ.
ಆಲ್ ಔಟ್ ಮಾಡೋಣ ಅಂತ.
ದುರಾಂಕಾರ ಅದು. ತಿಗಾ ಪಾಯಿಂಟ್ ಮಾಡಿ ತಿಗಾ ಮುಟ್ಕೊಂಡು ಅಲ್ಲ, ಅದು ತೊಡೆ ತಟ್ಟುತ್ತಲ್ಲ.
ಆಯ್ತು, ನಿಧಾನ, ಯಾಕೆ ಅಷ್ಟು ಜೋರಾಗಿ? ಮಾಮೂಲಿ ಆಟಗಾರ ಅಂದ್ಮೇಲೆ ಹಂಗೇನೆ.
10-6, 10-6 in favour of Bangalore ಗ್ರಾಮಾಂತರ.
ನಮಗ್ ರೋಷ ಬರ್ತೈತೆ, ಮಾತಾಡಿದೀವಿ.
ಪ್ರೇಕ್ಷಕರ, ಕಬಡ್ಡಿಯಲ್ಲಿ ಏನ್ ಬೇಕಾದ್ರೂ ಆಗ್ಬೋದು.
ನೀನ್ ಆಡಿದ್ರೆ ಗೊತ್ತಾಗ್ತೈತೆ.
ಕ್ಷಣ ಕ್ಷಣಕ್ಕೂ ತನ್ನದಾದಂತಹ ರೋಚಕತೆಯನ್ನು ಇಟ್ಟುಕೊಳ್ಳುವಂತ ಏಕೈಕ ಕ್ರೀಡೆ. ಅಲ್ಲಿ ನೋಡಿ, ನಮ್ಮ ಯುವ ಬ್ರಿಗೇಡ್ ನ ಎಲ್ಲ ಸದಸ್ಯರು, ನೀವು ಬ್ಯಾರಿಕೇಡ್ ನ ಮುಂಭಾಗದಲ್ಲಿ ಏನ್ ನಿಂತ್ಕೊಂಡಿದ್ದೀರಾ, ಅಲ್ಲಿ ಗ್ಯಾಲರಿಯಲ್ಲಿ ಆಸೀನರಾಗಿರುವಂತ ಪ್ರೇಕ್ಷಕರಿಗೆ ಪಂದ್ಯ ಕಾಣಿಸಲ್ಲ. ದಯವಿಟ್ಟು ಸಹಕರಿಸಿ, ನಾವೇ ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಬೇಡ. ಸೂಪರ್ ಟ್ಯಾಕಲ್ ಆನ್ ಆಗಿದೆ ಮೂರು ಆಟಗಾರರ ನಡುವೆ. ಮಧು ಕಾವೇರಪ್ಪ, ಬೆಂಗಳೂರು ಗ್ರಾಮಾಂತರ ತಂಡದ ಪ್ರಮುಖ ದಾಳಿಗಾರ, ಲೆಫ್ಟ್ ಇಟ್ಟು ಜಾಗದಿಂದ ಥೈಹೋಲ್ಡ್ ನ ಪ್ರಯತ್ನ ಇತ್ತು. Third raid, it's a do or die. ಎರಡು ಅಂಕಣದಲ್ಲೂ ಥರ್ಡ್ ರೈಡ್. ಎಸ್, ಗದಗ್ ತಂಡದ ಆಟಗಾರರಿಂದ ಉತ್ತಮವಾದಂತಹ ಟ್ಯಾಕಲ್. 4 ಈಚ್. ಅಂಕಣ ಒಂದರಲ್ಲಿ ಒಂದು ಹೈ ವೋಲ್ಟೇಜ್ ಪಂದ್ಯ, ಗದಗ್ ವರ್ಸಸ್ ವಿಜಯಪುರ, ಸಮಬಲ ಹೋರಾಟದಲ್ಲಿ ಪಂದ್ಯ.
11-7 in favour of Bengaluru ಗ್ರಾಮಾಂತರ. ದಾಳಿಯಲ್ಲಿ ಮಧು ಕಾವೇರಪ್ಪ. ಕೊಪ್ಪಳ ತಂಡದ ಮೂರು ಆಟಗಾರರ ನಡುವೆ ಕಿಕ್ ಬಂತು. ಸರಿಯಾದ ಸಮಯಕ್ಕೆ ಟ್ಯಾಕಲ್ ಕೂಡ ಬಂದಿದೆ. ಸೂಪರ್ ಟ್ಯಾಕಲ್! ಊಸುರುವಳ್ಳಿ ಯಾವ ರೀತಿ ಕ್ಷಣ ಕ್ಷಣಕ್ಕೂ ತನ್ನ ಬಣ್ಣವನ್ನು ಬದಲಿಸ್ತಾ, ಅದೇ ರೀತಿ kabaddi ಸಹ ಕ್ಷಣ ಕ್ಷಣಕ್ಕೂ ಬದಲಾಗ್ತಾ ಇರುತ್ತೆ. ಕೊಪ್ಪಳ ತಂಡದ ಆಟಗಾರರು ಎರಡು ಸೂಪರ್ ಟ್ಯಾಕಲ್ಗಳೊಂದಿಗೆ ಆ ಲೀಡ್ ಅನ್ನ ಇಲ್ಲಿ ಕಡಿಮೆ ಮಾಡ್ಕೊಳ್ತಾ ಇದ್ದಾರೆ. ಕೊಪ್ಪಳ ತಂಡದ ಪ್ರಧಾನ ಕಾರ್ಯದರ್ಶಿಗಳು ಶ್ರೀಯುತ ಶರಣೂರವರು. ನಮ್ಮ ಕೆಂಪು ಗೂಳಿಗಳು ದಯವಿಟ್ಟು, ಯುವ ಬ್ರಿಗೇಡ್ ನ ಆಧಾರ ಸ್ತಂಭಗಳು, ದಯವಿಟ್ಟು ನೀವು ಯಾವ್ದಾದ್ರು ಒಂದು ಭಾಗದಲ್ಲಿ ನಿಂತ್ಕೊಂಡ್ರೆ ಬಹಳ ಉತ್ತಮ. ಯಾಕಂದ್ರೆ ನಮ್ಮೆಲ್ಲ ಪ್ರೇಕ್ಷಕರಿಗೆ ಪಂದ್ಯವನ್ನು ವೀಕ್ಷಿಸೋದಕ್ಕೆ ಅವಕಾಶ ಮಾಡ್ಕೊಡಿ. ನಾವೇ ಶಿಸ್ತನ್ನ ಕಾಪಾಡಿಲ್ಲ ಅಂದ್ರೆ ಹೆಂಗೆ?
Raider out, raider out.
Yes, raider out. Kiran ಒಬ್ಬ ಜೂನಿಯರ್ ವಿಭಾಗದಲ್ಲಿ ಕರ್ನಾಟಕ ರಾಜ್ಯ ತಂಡವನ್ನು ಪ್ರತಿನಿಧಿಸಿದಂತ ಎಸ್ ಗದಗ್ ತಂಡದ ಆಟಗಾರರಿಂದ ಉತ್ತಮವಾದಂತಹ ಒಂದು ಟ್ಯಾಕಲ್. 7 ಈಚ್, 7-7ರಲ್ಲಿ ಪಂದ್ಯ. ಮೈ ಕೊರೆಯುವ ಚಳಿಯಲ್ಲಿ ಪ್ರೇಕ್ಷಕರ ಚಳಿಯನ್ನ ಓಡಿಸುವಂತಹ ಒಂದು ಪಂದ್ಯ ಅಂತ ಹೇಳ್ಬೋದು. ಎರಡು ಅಂಕಣದಲ್ಲಿ ಅತ್ಯಂತ ರೋಚಕವಾಗಿ ಪಂದ್ಯ ಸಾಗ್ತಾ ಇದೆ. ಅಂಕಣ 1 ಅರ್ಜುನನ ಹೆಸರಿನೊಂದಿಗೆ, ಅಂಕಣ 2 ಅಭಿಮನ್ಯುವಿನ ಹೆಸರಿನೊಂದಿಗೆ ಅಂಕಣವನ್ನ ಇಲ್ಲಿ ಸಜ್ಜು ಮಾಡಲಾಗಿದೆ. ಕೊಪ್ಪಳ ತಂಡದ ಆಟಗಾರರಿಗೆ do or die. Left raider Bengaluru ಗ್ರಾಮಾಂತರ ತಂಡದ 7 ಆಟಗಾರರ ನಡುವೆ ಲೆಫ್ಟ್ ಕಾರ್ನರ್ ಭಾಗದಲ್ಲಿದ್ದಂತಹ ಕಿರಣ್ ರವರಿಂದ ಉತ್ತಮವಾದಂತಹ ಬ್ಲಾಕ್. ವೇಗವಾಗಿ ಲೆಫ್ಟ್ ಕಾರ್ನರ್ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ರೆ ಆ ಒಂದು ಸಂದರ್ಭದಲ್ಲಿ ಆ ಸ್ಪೀಡ್ ಅನ್ನ ಇಲ್ಲಿ ಸ್ಟಾಪ್ ಮಾಡಿದ್ದಾರೆ. 1+2 3 ಪಾಯಿಂಟ್ ಬೆಂಗಳೂರು ಗ್ರಾಮಾಂತರ ಲೀಡ್ ಅನ್ನ ಹೆಚ್ಚಿಸ್ಕೊಳ್ತಾ ಇದ್ದಾರೆ.
Second call Bidar versus Hassan, Kodagu versus Mandya.
Mandya versus Kodagu, Bidar versus Hassan. ನಾಲ್ಕು ತಂಡಗಳಿಗೆ ಇದು ಎರಡನೇ ಕರೆ.
ಆಯಾ ಜಿಲ್ಲೆಗಳಿಂದ ಆಗಮಿಸಿದಂತ ಎಲ್ಲ ತಂಡದ ನಾಯಕರ ಗಮನಕ್ಕೆ, ಮುಬಾರಕ್ ಅವರ ಬಳಿ ಊಟದ ಕೂಪನ್ ಅನ್ನ ತೆಗೆದುಕೊಂಡೋಗಿ ಮ್ಯಾಚ್ ಆಗಿರೋರು ಆದಷ್ಟು ಬೇಗ ಊಟವನ್ನ ಮಾಡ್ಕೋಬೇಕಂತ ಕೇಳ್ಕೊಳ್ತಾ ಇದ್ದಾವೆ. ಎಲ್ಲಾ ಜಿಲ್ಲಾ ತಂಡದ ಆಟಗಾರರ ಗಮನಕ್ಕೆ, ಮುಂದಿನ ಮ್ಯಾಚ್ ಏನಿದೆ ಅವರು ಮ್ಯಾಚ್ ಆಡ್ಕೊಂಡು ಆ ನಂತರದಲ್ಲಿ ಊಟದ ಕೂಪನ್ ಅನ್ನು ತೆಗೆದುಕೊಳ್ಳಿ. ಮ್ಯಾಚ್ ಮುಕ್ತಾಯಗೊಂಡಿರುವಂತಹ ತಂಡದ ಆಟಗಾರರ ಎರಡರಲ್ಲಿ ಬೆಂಗಳೂರು ಗ್ರಾಮಾಂತರ ವಿರುದ್ಧ ಕೊಪ್ಪಳ ದ್ವಿತೀಯಾರ್ಧದ ಪಂದ್ಯ ಇದೀಗ ಆರಂಭವಾಗ್ತಾ ಇದೆ. ಮಧ್ಯಂತರದ ವಿರಾಮಕ್ಕೆ ಸ್ಕೋರ್ 19-10 ಬೆಂಗಳೂರು ಗ್ರಾಮಾಂತರ ತಂಡದ ಪರವಾಗಿ. ಗದಗ್ ತಂಡಕ್ಕೆ do or die, ಮಾಡು ಇಲ್ಲವೇ ಮಡಿ. ಸೂಪರ್ ಆನ್ ಆಗಿದೆ. ಮೂರು ಆಟಗಾರರ ನಡುವೆ ಗದಗ್ ತಂಡದ ಜೆರ್ಸಿ ನಂಬರ್ 8 ಉತ್ತಮವಾದಂತಹ ಡೈವಿಂಗ್ ಡಬಲ್ ಆಂಕಲ್ ಹೋಲ್ಡ್ ವಿಜಯಪುರ ತಂಡದ ಜೆರ್ಸಿ ನಂಬರ್ 10.
ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಮೂರು ಆಟಗಾರರ ನಡುವೆ ಚೇತನ್. ಕೊಪ್ಪಳ ತಂಡದ ಡಿಫೆನ್ಸ್ ಭಾಗದಲ್ಲಿ ಮಿಸ್ಟೇಕ್, ಆ ತರದ ನಿರ್ಧಾರ. ಸೂಪರ್ ಟ್ಯಾಕಲ್ ಆನ್ ಆಗಿದ್ದ ಸಂದರ್ಭದಲ್ಲಿ ಎಂಡ್ ಲೈನ್ ಗೇಮ್ಗೆ ಆಟವನ್ನು ಆಡ್ಬೋದು, ಆದ್ರೆ ಒತ್ತಡ. 25-13 ಬೆಂಗಳೂರು ಗ್ರಾಮಾಂತರ ತಂಡದ ಪರವಾಗಿ ಕೊಪ್ಪಳ ತಂಡದ ಜೆರ್ಸಿ ನಂಬರ್ 2. ದಾಳಿಯಲ್ಲಿ ಹನುಮಂತು. ಲೆಫ್ಟ್ ಕವರ್ ಭಾಗದಲ್ಲಿದ್ದಂತಹ ಆಟಗಾರರಿಂದ ಉತ್ತಮವಾದಂತಹ ಟ್ಯಾಕಲ್. ಅಂಕಣ ಒಂದರಲ್ಲಿ ವಿಜಯಪುರ ವಿರುದ್ಧ ಗದಗ್ ತಂಡಗಳ ನಡುವೆ ಪಂದ್ಯ 10-9ರಲ್ಲಿ ವಿಜಯಪುರ ತಂಡ 1 ಅಂಕದ ಮುನ್ನಡೆಯಲ್ಲಿದೆ. ದಾಳಿಯಲ್ಲಿ ಗಣೇಶ. ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದಾವೆ. ಉತ್ತಮವಾದಂತಹ ಟ್ಯಾಕಲ್ ಗದಗ್ ತಂಡದ ಆಟಗಾರರಿಂದ. 12-11, 1 ಅಂಕದ ಮುನ್ನಡೆಯಲ್ಲಿ ಗದಗ್ ತಂಡ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಮೂರು ಆಟಗಾರ ನಡುವೆ ಗದಗ್ ತಂಡದ ಯುವ ಪ್ರತಿಭೆ. ಅಂಕಣ ಎರಡರಲ್ಲಿ 30-13.
ಅಲ್ಲಿ ಕೂರ್ಬೇಡ್ರು.
7 ಆಟಗಾರ ನಡುವೆ ರೈಟ್ ಕಾರ್ನರ್ ಭಾಗದಿಂದ ಒಂದು ಉತ್ತಮವಾದಂತಹ ಚೈನ್ ಟ್ಯಾಕಲ್ ಮನೋಜ್ ಹಾಗೂ ಕೃಪಾ ಸಾಗರ್ ಉತ್ತಮವಾದಂತಹ ಚೈನ್ ಟ್ಯಾಕಲ್ ನೊಂದಿಗೆ ಅಂಕವನ್ನು ಪಡ್ಕೊಂಡಿದ್ದಾರೆ. 17-11 ಗದಗ್ ತಂಡದ ಪರವಾಗಿ ಗದಗ್ ತಂಡದ ನೋಡಿ, ಪಂದ್ಯಾವಳಿಯಲ್ಲಿ ಆಗಮಿಸಿದಂತ ಆಯಾ ಜಿಲ್ಲಾ ತಂಡದ ಆಟಗಾರ ಗಮನಕ್ಕೆ ತಂಡದ ಕೋಚ್ ಅಥವಾ ಮ್ಯಾನೇಜರ್ ಅಥವಾ ಕ್ಯಾಪ್ಟನ್ ಊಟದ ಕೂಪನ್ ಅನ್ನ ನಮ್ಮ ಧೀರಜ್ ಮುನ್ರಾಜು ಬ್ರಿಗೇಡ್ ನ ಮುಬಾರಕ್ ಅವರ ಹತ್ತಿರ ನೀವು ಊಟದ ಕೂಪನ್ ಅನ್ನ ತೆಗೆದುಕೊಳ್ಳಿ. ವೇದಿಕೆಯ ಲೆಫ್ಟ್ ಸೈಡ್ ಅಲ್ಲಿ ಮುಬಾರಕ್ ಅವರನ್ನ ಸಂಪರ್ಕಿಸಿ ಊಟದ ಕೂಪನ್ ಅನ್ನ ತೆಗೆದುಕೊಳ್ಬೇಕಂತ ಕೇಳ್ಕೊಳ್ತಾ ಇದ್ದೇವೆ. ಈ ಒಂದು ಪಂದ್ಯದ ವೀಕ್ಷಣೆಯಲ್ಲಿ ನಮ್ಮ ಅಂತಾರಾಷ್ಟ್ರೀಯ ಕಬಡ್ಡಿ ತಾರೆ, ಅರ್ಜುನ ಪ್ರಶಸ್ತಿ ಪುರಸ್ಕೃತರು, ಪ್ರೊ ಕಬಡ್ಡಿ ಯಶಸ್ವಿ ತರಬೇತುದಾರರಾಗಿರುವಂತಹ ಸನ್ಮಾನ್ಯ ಶ್ರೀಯುತ BC Ramesh sir ಅವರು ಸಹ ವೇದಿಕೆಯಲ್ಲಿ ಆಸೀನರಾಗಿ ಪಂದ್ಯವನ್ನ ವೀಕ್ಷಿಸ್ತಾ ಇದ್ದಾರೆ. ಮುಂಬರುವ ಕರ್ನಾಟಕ ರಾಜ್ಯ ಸೀನಿಯರ್ ತಂಡದ ಒಂದು ಆಯ್ಕೆ ಪ್ರಕ್ರಿಯೆ ಸಹ ಇದೇ ಒಂದು ಸಂದರ್ಭದಲ್ಲಿ ನಡೀತಾ ಇರುತ್ತೆ. ಆಯ್ಕೆ ಸಮಿತಿ ಎಲ್ಲ ಸಮಿತಿ ಸದಸ್ಯರು ಸಹ ಆಟಗಾರರ ಕೌಶಲ್ಯಗಳನ್ನ ಇಲ್ಲಿ ಗಮನಿಸ್ತಾ ಇರ್ತಾರೆ. 18-14 ಗದಗ್ ತಂಡದ ಪರವಾಗಿ. ಗದಗ್ ತಂಡದ ವಿನೋದ್ ಲೆಫ್ಟ್ ರೈಡರ್, ವಿಜಯಪುರ ತಂಡದ 7 ಆಟಗಾರರ ನಡುವೆ ಸಮಯವನ್ನು ವ್ಯರ್ಥ ಮಾಡ್ತಾ ಒಂದು ಎಂಟಿ ರೈಡ್ ವಾಪಸ್ ಆಗಿದ್ದಾರೆ.
ಮೂಲು ಈ ಸೈಡ್ ಸರ್ತದಲ್ಲ, ಸರ್ತ ಸರ್ತ ಇಂಚಿಯಾ ಮೂಲು ಕೈ ಜರ್ತೆ ಕೈ ಸ್ಟ್ರೈಟ್ ಸ್ಟ್ರೈಟ್ ಇಲ್ಲ ಸ್ಟ್ರೈಟ್. ಏ ಸವೀನ.
ಎಸ್, ಅಂಕಣ ಒಂದರಲ್ಲಿ ಒಂದು ಹೈ ವೋಲ್ಟೇಜ್ ಪಂದ್ಯ. ವಿಜಯಪುರ ತಂಡದ ಗಣೇಶ.
ವಿಶೇಷವಾಗಿ ರೇಷ್ಮೆ ನಗರ ದೊಡ್ಡಬಳ್ಳಾಪುರದಲ್ಲಿ ಈ ಸುಂದರ ಕಬಡ್ಡಿಯ ವೈಭವ. ದಾಳಿಯಲ್ಲಿ ವಿನೋದ್ ಆಂಕಲ್ ಔಟ್ ಮಾಡುವಂತ ಪ್ರಯತ್ನ ಇತ್ತು. 22-21, 22-21. What a match! ನಿಜವಾಗ್ಲೂ ಎಲ್ಲರ ಎದೆ ಬಡಿತ ಹೆಚ್ಚಾಗ್ತಾ ಇದೆ. ದಾಳಿಯಲ್ಲಿ ವಿಜಯಪುರ ತಂಡದ ಯುವ ಪ್ರತಿಭೆ ತನ್ನ ಹೈಟ್ ಅನ್ನು ಅಡ್ವಾಂಟೇಜ್ ಆಗಿ ಪಡೆದುಕೊಳ್ಳುವಂತ ಎಲ್ಲ ಸಾಧ್ಯತೆ ಇದೆ. ರೈಟ್ ಹ್ಯಾಂಡ್ ಚುರುಕಿನ ಪಾದಗಳ ಚಲನೆ, ಡಿಫೆನ್ಸ್ ಅನ್ನ ಕನ್ಫ್ಯೂಸ್ ಮಾಡಿದ್ರು.
ಕಣ ಎರಡರಲ್ಲಿ ಮುಂದಿನ ಪಂದ್ಯ ಮಂಡ್ಯ ವಿರುದ್ಧ ಕೊಡಗು.
23-22.
ಎರಡು ತಂಡಗಳಿಗೆ ಇದು ಅಂತಿಮ ಕರೆ. ತಂಡದ ನಾಯಕರೇ ಆಟಗಾರರನ್ನು ಅಣಿಗೊಳಿಸಿ ಕಣ ಎರಡಕ್ಕೆ ಕರೆತನ್ನಿ.
ಯಾಕಮ್ಮ ಸಾಕೇನು ಪುನಿ?
ಮಂಡ್ಯ ವಿರುದ್ಧ ಕೊಡಗು. ಎರಡು ತಂಡದ ನಾಯಕರೇ ಆಟಗಾರನ ಅಣಿಗೊಳಿಸಿ ಅಂಕಣಕ್ಕೆ ಕರೆತನ್ನಿ. ತಮಗಿದು ಅಂತಿಮ ಕರೆ.
ಸಾಕಾ?
ಈ ಪಂದ್ಯಕ್ಕೆ ಮುಖ್ಯ ತೀರ್ಪುಗಾರರಾಗಿ ಮಂಜುನಾಥ್, ತೀರ್ಪುಗಾರರಾಗಿ ಸಮೀರ್, ವಿನೋದ್, ಗುಣಿಕೆಗಾರರಾಗಿ ಶ್ರೀನಿವಾಸ್, ಸಹ ಗುಣಿಕೆಗಾರರಾಗಿ Muthanna, Siddu, third raid Munegowda.
ನಮ್ಮ
All option take charge, court number 2.
S, ಈ ಒಂದು ಕಾರ್ಯಕ್ರಮದ ಪ್ರಮುಖ ರೂವಾರಿಗಳು ನಮ್ಮ ದೊಡ್ಡಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ನೆಚ್ಚಿನ ಯುವ ನಾಯಕರು, ನಮ್ಮ ನಲ್ಮೆಯ ಜನಪ್ರಿಯ ಶಾಸಕರಾಗಿರುವಂತಹ ಸನ್ಮಾನ್ಯ ಶ್ರೀಯುತ ಧೀರಜ್ ಮುನಿರಾಜು ಸರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಈ ಒಂದು ಅದ್ಧೂರಿಯಾದಂತಹ ಕಬಡ್ಡಿ ಹಬ್ಬ. ಈ ಒಂದು ಕಬಡ್ಡಿ ಪಂದ್ಯಾವಳಿಗೆ ವಿಶೇಷವಾಗಿ ನಮ್ಮ ಭಾರತ ದೇಶ ಕಂಡಂತಹ ಅಪ್ರತಿಮ ಕಬಡ್ಡಿ ಸಾಧಕರು, ಸಹೋದರರು ಸನ್ಮಾನ್ಯ ಶ್ರೀಯುತ BC Ramesh sir ಅವರು, ಅರ್ಜುನ ಪ್ರಶಸ್ತಿ ಪುರಸ್ಕೃತರು ಹಾಗೂ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.